ಇತ್ತೀಚೆಗೆ ಇಡೀ ದೇಶದಾದ್ಯಂತ ಬಹಳ ತಲೆ ತಗ್ಗಿಸುವಂಥ ಕೆಲಸ ಆಗಿರ್ತಕ್ಕಂಥ ಹಾಸನದಲ್ಲಿ ಏನು ಇದುವರೆಗೂ ಕೂಡ ಸಂಸತ್ ಸದಸ್ಯರಾಗಿದ್ದರು ಪ್ರಜ್ವಲ್ ರೇವಣ್ಣ ಅಂತಕ್ಕಂಥ ಯುವಕ ಅನೇಕ ಮಹಿಳೆಯರ ಮೇಲೆ ಲೈಂಗಿಕ ದೌರ್ಜನ್ಯವನ್ನು ಮಾಡಿ ಅದನ್ನು ವಿಡಿಯೋಗಳನ್ನು ಕೂಡ ಮಾಡಿ ಅದನ್ನು ಯಾರೋ ಕೆಲವರು ಕಿಡಿಗೇಡಿಗಳು ಬೀದಿ ಬೀದಿಗಳಲ್ಲಿ ಪೆನ್ಡ್ರೈವ್ಗಳನ್ನು ಮಾಡಿ ಬಿಸಾಕಿದ್ದಾರೆ. ಇದು ಮಹಿಳೆಯರಿಗೆ ಮಾಡ್ತಕ್ಕಂಥ ಅವಮಾನ. ಈ ಕೂಡಲೇ ಪ್ರಜ್ವಲ್ ರೇವಣ್ಣ ಅವ್ರನ್ನ ಬಂಧಿಸಬೇಕು ಸರ್ಕಾರ, ಅವರ ಅಪ್ಪ ಅವ್ರನ್ನ ಕೂಡ ಬಂಧಿಸಬೇಕು. ಇಡೀ ನಾಗರಿಕ ಸಮಾಜ ತಲೆ ತಗ್ಗಿಸುವಂಥ ಕೆಲಸವನ್ನು ಇವತ್ತು ಹಾಸನದ ಸಂಸತ್ ಸದಸ್ಯರು ಮಾಡಿದ್ದಾರೆ. ಏಕೆಂದರೆ ನಾವು ಇಡೀ ಅವ್ರ ಕುಟುಂಬವನ್ನು ಮಾಧ್ಯಮಗಳು ಇವತ್ತು ಏನು ತೋರಿಸ್ತಾ ಇದೆ ಅಂದರೆ ದೇವೇಗೌಡರ ಕುಟುಂಬ, ಕುಮಾರಸ್ವಾಮಿ ಅವರ ಕುಟುಂಬ ಅಂತ ಹೇಳ್ತಾ ಇದೆ. ದೇವೇಗೌಡರು ಈ ದೇಶದ ಮಾಜಿ ಪ್ರಧಾನಿಗಳಾಗಿದ್ದಂಥವರು ಇಂಥ ಕೃತ್ಯವನ್ನು ಮಾಡಿರಲಿಲ್ಲ. ಆದರೂ ಕೂಡ ಅವ್ರ ಮನೆಯಲ್ಲೇ ಇಂಥ ಘಟನೆ ನಡೆದಿದೆ ಅಂದರೆ ಇಡೀ ಸಮಾಜ ತಲೆ ತಗ್ಗಿಸ್ತಕ್ಕಂಥ ಕೆಲಸ ಮಾಡಿದೆ. ಆ ನಿಟ್ಟಿನಲ್ಲಿ ಕೋಲಾರದಲ್ಲಿ ಕೂಡ ನಾವಿವತ್ತು ಪ್ರಗತಿಪರ ಚಿಂತಕರು ಒಂದು ಸಾಂಕೇತಿಕವಾದ ಹೋರಾಟವನ್ನು ಇಟ್ಕೊಂಡಿದ್ದೀವಿ. ಕೂಡಲೇ ಸಿದ್ದರಾಮಯ್ಯ ಸರ್ಕಾರ ಈ ಆರೋಪಿಗಳನ್ನು ಕೂಡಲೇ ಬಂಧಿಸಬೇಕು ಅಂತೇಳಿ ಈ ಮೂಲಕ ಆಗ್ರಹ ಮಾಡ್ತಾ ಇದ್ದೀವಿ.